ಬಾನು, ಬಾನು,
ಯಾರು? ಏ ಮನಣ್ಣ, ಏ ಮನಣ್ಣ, ಯಾಕೆ ಇಷ್ಟಿನಿಂದ ಬಂದೇ ಇಲ್ಲ ನೀನು?
ನೀನು ತಾನೇ ನನ್ನ ನೋಡಕ್ ಬಂದ?
ನಂಗೆ ಗೊತ್ತಿಲ್ಲ ಮನಣ್ಣ ನಿಮ್ಮೂರು ಎಲ್ಲಿರೋದು ಅಂತ. ಗೌರಿ, ಗೌರಿ,
ಏನೋ ಬಾನು?
ಬೈ ಬೈಲೆ.
ಏ ಮನು, ಅಜ್ಜಿ ಚೆನ್ನಾಗಿದ್ಯಾ? ಹ್ಞೂ, ನಾನು ಚೆನ್ನಾಗಿದ್ದೀನಪ್ಪ. ನೀನು ಚೆನ್ನಾಗಿದ್ಯಾ? ಎಷ್ಟು ಉದ್ದಾಗಿ ಹೋಗಿದ್ಯೋ? ಹಾಂ, ಓ ಇದೇನಿದು, ಅಣ್ಣನ ತಪ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ಯಾ?
ಹ್ಞೂ, ನಾನು ಕಳ್ಸಲ್ಲ ಮನು ಅಣ್ಣನ, ಇಲ್ಲೇ ಇರ್ಬೇಕು ಮನು ಅಣ್ಣ.
ಅಪ್ಪ ಚೆನ್ನಾಗಿದ್ಯಪ್ಪ? ಹ್ಞೂನಪ್ಪ ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ದೀನೋ? ಹ್ಞೂ ಚೆನ್ನಾಗಿದ್ದೀನಪ್ಪ. ಓ ನಮ್ಮ ಮನು ಕಮ್ಮೀಸ ಎಲ್ಲ ಬಂದ್ಬಿಟ್ಟದಪ್ಪ. ಹಾಂ ಬಿಡು ಬಿಡು, ಬೆಳಗ್ಗೆ ಟಿಫನ್ ಗಿಫನ್ ಮಾಡಲಿ ಅವನು, ಬಿಡು ಅವನ್ನ.
ಹ್ಞೂ, ಬಿಡಲ್ಲ ನನ್ನ.
ಓ ಅವ್ರ ಅಣ್ಣ ಬಂದಿರೋದು ಖುಷಿ ಅವನ್ಕ.
ಹ್ಞೂ, ನಮ್ಮ ಅಣ್ಣ.
ಮನು ಚಿಕ್ಕಪ್ಪ ಹೆಂಗಿದ್ಯಾ ಚಿಕ್ಕಪ್ಪ? ಚೆನ್ನಾಗಿದ್ದೀನಪ್ಪ. ಎಷ್ಟು ವರ್ಷಗಳಾಯ್ತು ನಿನ್ನ ನೋಡಿ, ಎಷ್ಟು ದೊಡ್ಡವನಾಗಿದೆಯಾ? ರೂಪಾ, ಸಂಧ್ಯಾ ಬರ್ರಿ ಇಲ್ಲಿ, ಯಾರು ಬಂದವ್ರು ನೋಡಿ ಬರ್ರಿ. ಮನು ಹೆಂಗಿದ್ಯಾ ಚಿಕ್ಕಮ್ಮ? ಹ್ಞೂ ಚೆನ್ನಾಗಿದ್ದೀನಪ್ಪ. ನೀನು ಹೆಂಗಿದ್ಯಾ? ಹ್ಞೂ ಚೆನ್ನಾಗಿದ್ದೀನಿ ಚಿಕ್ಕಮ್ಮ. ಪಾರೋ ಈ ಕಡೆ ಕೂತ್ಕೊಳ್ಳಿ. ಓಹೋ ಅಣ್ಣ ತಮ್ಮಂದ್ರಿಬ್ರು ನೋಡಮ್ಮ ಹೆಂಗವ್ರೆ, ಎಷ್ಟುದ್ದ ಅವ್ನು ನೋಡು ಇವ್ನು ಮನು. ಸಂಧ್ಯಾ ಯಾರಂತ ನೋಡ್ತಾ ಇದ್ದೀನಮ್ಮ? ಮಗನಮ್ಮ. ಓ ಹೌದಾ ಅತ್ತೆ? ಮನು ಅಂತ. ಮನು ಚೆನ್ನಾಗಿದ್ಯಪ್ಪ? ಹ್ಞೂ ಆಂಟಿ ಚೆನ್ನಾಗಿದ್ದೀನಿ. ಅತ್ತೆ ಎಷ್ಟು ದೊಡ್ಡವನಾಗೋ ನೋಡ್ರಿ ಅತ್ತೆ. ಹ್ಞೂ ಬೆಳ್ದವ್ನು ಬೆಳ್ದವನೆ, ತೆಂಗಿನ ಮರ ಬೆಳ್ದಂಗೆ.
ಇನ್ಮೇಲೆ ಮನು ಅಣ್ಣ ಎಲ್ಲಿಗೂ ಹೋಗಲ್ಲ, ಇಲ್ಲೇ ಇರ್ತಾನೆ.
ಅಯ್ಯೋ ಇಲ್ಲಪ್ಪ, ನಮ್ಮ ಮನೆಗೆ ಜಾಗನೇ ಇಲ್ಲ ನಿಮ್ಮ ಅಣ್ಣನ್ಕ. ಹ್ಞೂ ನೀನೆಲ್ಲನ ಕರ್ಕೊಂಡೋಗಿಕ್ಕೋ, ನಮ್ಮ ಮನೆಗೆ ಜಾಗ ಇಲ್ಲ.
ಗೌರಿ, ನಿನ್ನ ನಾಚ್ಕಾಕ್ಬಿಡ್ತೀನಿ ನಾನು.
ಯಾಕಪ್ಪ, ಇದು ನಂದು ಮನೆ. ಹ್ಞೂ ನಿಮ್ಮನ್ನೆಲ್ಲಾರನ್ನೂ ಆಚ್ಕಾಕ್ತೀನಿ ನಾನು, ನಿಮ್ಮ ಅಣ್ಣಕ್ಕೆ ಮನೆಗೆ ಜಾಗ ಇಲ್ಲ.
ನಿಮ್ಮ ಅಪ್ಪನ ಮನೆಯಿಂದ ಏನೋ ಎತ್ಕೊಂಬಂದಿದ್ಯಾ ಗೌರಿ? ನಿಮ್ಮ ಅಪ್ಪನ ಮನೆಯಿಂದ ಎಷ್ಟು ಎತ್ಕೊಂಬಂದಿದ್ಯಾ ಹೇಳು. ಎತ್ಕೊಂಬಂದಿದ್ರೆ ಮಾತಾಡು. ನಮ್ಮ ತಾತನ ಆಸ್ತಿ ಒಳಗೆ ಬಿತ್ತಿರೋದು ನೀನು ನನ್ನ ಹತ್ರನೇ ಬಂದು ಮಾತಾಡ್ತಾ ಇದೀಯಾ?
ಅಯ್ಯೋ ಬಿ ಪಿ ಹೆಚ್ಚು ಮಾಡ್ಕೊಂಡ್ಬಿಡ್ತಾವನಲ್ಲಮ್ಮ. ಲೇ, ನಮ್ಮ ಅಪ್ಪನ ಮನೆಯಿಂದ ಓದ್ಕೊಂಬಂದಿದೀಯ ಅಂತ ನನ್ನನ್ನೇ ಕೇಳ್ತಾ ಇದೀಯಲ್ಲ? ಹಾಂ, ನನ್ನನ್ನು ಕೇಳ್ತಾ ಇದೀಯ ನೀನು?
ಮತ್ತೆ ಇನ್ನೇನು ಹೇಳ್ತಾ ಇರೋದು ನೀನು? ನಡಿಯಪ್ಪ, ನಡೆ ಮನೋಣ, ನಡಿಯೋಣ, ಕೂತ್ಕೊಂಡು ನಡಿಯೋಣ. ಗೌರಿ ಏನೇನೋ ಹೇಳ್ತಾ ಇರ್ತಾಳೆ. ಓಹೋ,
ತಮಾಷೆ ಕೇಳ್ತಾ ಇರೋದು ಸುಮ್ಮನೆ ಇರು ಬಾನು, ತಮಾಷೆ ಕೇಳ್ತಾ ಇರೋದು ಸುಮ್ಮನೆ ಇರು. ಅಷ್ಟಕ್ಕೆ ಕೋಪ ಮಾಡ್ಕೊಂತ ಇದೀಯಾ? ಮಾಡ್ಕೊಳ್ಳಿ ಸುಮ್ಮನೆ ಇರು, ಅಣ್ಣ ತಮ್ಮನ ಇಬ್ಬರನ್ನೂ ಒದ್ದ ಆಚ್ಕ ಹಾಕ್ತೀನಿ.
ಆ ಜಾಸ್ತಿ ಮಾತಾಡ್ತಾ ಇದೀಯ ನೀನು.
ಹ್ಞೂ ಮಾತಾಡ್ಬಿಡ್ತಾರೆ ಮಾತಾಡ್ಬಿಡ್ತಾರೆ ನಿಂಗ. ರೂಪಾ, ಸಂಧ್ಯಾ ಊಟ ಕೊಡೋಗ್ರಮ್ಮ ಅವನಿಗೆ ಟಿಫನ್ನು. ಮನು ಬರೋಣಪ್ಪ, ನಾವು ಕೆಲ್ಸಕ್ಕೆ ಹೋಗ್ಬೇಕು. ಹ್ಞೂ ಸರಿ ಚಿಕ್ಕಪ್ಪ ಆಯ್ತು. ಇರೋ ಹೋಗಿ ಅಂತೆ. ಹಾಂ ಹ್ಞೂ ಇರ್ತೀನಿ ಹೋಗಪ್ಪ. ಬಾಪ ಮನು ಕೂತ್ಕೋ ಬಾರ. ಅಜ್ಜಿ ನಾನು ಆ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ. ಹ್ಞೂ ಸರಿ ಹೋಗ್ ಹೋಗು. ಮನು ನಡಿಯೋ. ಓ ಏನಪ್ಪ ಇದು ಇಷ್ಟು ಕೋಪ? ನಾನು ಎಲ್ಲಿ ನಿಮ್ಮ ಅಣ್ಣನ ಆಚೆ ಕಳ್ಸಿಲ್ಲ, ಸುಮ್ಮನೆ ಇರು.
ಹಂಗೆ ಹೇಳ್ಬೇಕು ನೀನು, ಸುಮ್ಮನೆ ಇರ್ಬೇಕು. ಎಲ್ಲ ನಾನು ಮಡ್ಕಾಗ.
ಓ ಅವಾಗೇ ನಾನು ಮುಡ್ಕು ಹಾಕ್ಬಿಟ್ನಲ್ಲಪ್ಪ ಇವನು. ನಡಿ ತಾತನವ್ರ ಮನೆ ಹತ್ರಕ್ಕೆ ಹೋಗಿ ಬರೋಣ.
ಬಾ ಮನೋಣ, ನನ್ನ ದೋಸ್ತ್ ಮುರಳಿನ್ ತೋರಿಸ್ತೀನಿ.
ದೋಸ್ತಾಗಿ ಇಟ್ಕೊಂಡಿತ್ತಾನ ಪ್ರಾಣ. ನೋಡ್ದತ್ತೆ ಮನು ಎಷ್ಟು ದೊಡ್ಡವನಾಗ್ಬಿಟ್ಟವನೆ. ಅಯ್ಯೋ ಏನು ಓದ್ತಾವನೆ ಏನು ಕೆಲಸ ಮಾಡ್ತಾವನೆ ಅಂತ ಕೇಳೋದ ಮರ್ತೋಗ್ಬಿಟ್ನಲ್ಲಮ್ಮ. ಬರ್ತಾನಲ್ಲ ಆಮೇಲೆ ಕೇಳಿದ್ರೆ ಆಯ್ತು ಬಿಡು. ಏನಂದ್ರಮ್ಮ ಸ್ಕೂಲಾಗೆ?
ಅಮ್ಮ ಚೆನ್ನಾಗೈತೆ ಅಂತ ಹೇಳಿರು.
ಚೈತನ್ಯಕ್ಕ ಚೆನ್ನಾಗೈತಂತೆ.
ಚೆನ್ನಾಗೈತೆ ಅಂತ ಹೇಳು, ಎಲ್ಲರಿಗೂ ಶುಭಾಶಯಗಳು ಹೇಳು.
ಹ್ಮ್. ಎಲ್ಲರಿಗೂ ನಮಸ್ಕಾರ.
ಹಾಂ,
ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಆ ಭಗವಂತ ನಿಮಗೆ ಆರೋಗ್ಯ, ಆಯುಸ್ಸು, ಸಂಪತ್ತು, ತೀರ್ಥ ಎಲ್ಲ ಕೊಟ್ಟು ಕಾಪಾಡಲಿ. ಮತ್ತೊಮ್ಮೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.
Good, very good. ಓಹೋ, ಹೆಂಗ್ ಕಾಣಿಸ್ತಾ ನೋಡಮ್ಮ ಚೈತನ್ಯ. ಹ್ಞೂ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ನೋಡ್ತಾ ಇತ್ರಮ್ಮ. ಗಿಡ್ಡು ಪುಟಾಣಿ ಇವಳ.
ಅಯ್ಯೋ ಚೈತನ್ಯಕ್ಕ, ತಲೆ ಮೇಲೆ ಇಟ್ಟು ಕಿರೀಟ ತುಟಿ ತುಟಿ ಇತ್ತಾದೆ ನಂಕ.
ಚುಚ್ಚಿ ಚುಚ್ಚಿ ಇಕ್ಕಾಯ್ತಾ?
ಹ್ಮ್. ಲೇ, ಏನೇ ತೋಟ್ ಮೆಣಸಿನ್ಕಾಯಿ? ಓ, ರುಕ್ಮಿಣಿ ಆಗೋಗ್ಬಿಟ್ಟಾಳೆ.
ರುಕ್ಮಣಿ ಎಲ್ಲ ರಾಧಾ. ಏ ಮನು, ಮನು,
ಮನಣ್ಣ, ಇವ್ ತೋಟ್ ಮೆಣಸಿನ್ಕಾಯಿ ನೀನ್ ನೋಡಿಲ್ಲಲ್ಲ? ಬಳ್ಳಿಗ. ಏ, ಇಡು, ಇಡು, ನಾನು ಮನೆಗೆ ಹೋಯ್ತಾ ಬರ್ತೀನಿ, ನನ್ ಕೈಲಿ ಇಲ್ಲಿ ಇರಕ್ಕಾಗಲ್ಲ. ಏ, ಬಾರೆ.
ಚೈತನ್ಯಕ್ಕ, ಸಾವಿತ್ರಮ್ಮ, ಮನು ಹೆಂಗಿದೆಯಪ್ಪ? ಹ್ಞೂ, ಚೆನ್ನಾಗಿದ್ದೀನಿ ಸಾವಿತ್ರಮ್ಮ. ಯಾಕು? ಹಾಂ, ಯಾಕೆ ಚಪ್ಪಗೋದೆ? ನನ್ನನ್ನು ಯಾರು ನೀವು ಯಾರು ಜ್ಞಾಪಕನೇ ಮಾಡ್ಕೊಳಲ್ಲ. ಅದ್ಯಾಕು ಹಂಗಂತ ಇದೆಯಾ? ಹ್ಞೂ, ಆದಿಶಂಕರ್ನು ಬಾನು ಹೆಂಗೋ ನೀನು ಹಂಗೆಲ್ಲ. ಈ ಅಕ್ಕ ನಿಂಗೆ ನೆನಪು ಬರಿಲ್ಲ? ಯಾಕಪ್ಪ ಹಂಗೆಲ್ಲ ಮಾತಾಡ್ತಾ ಇದೆಯಾ? ಹಾಂ, ನಿನ್ನೆ ಜ್ಞಾಪಕ ಮಾಡ್ಕೊಂತಿರ್ತೀರ ನಾವು? ಮತ್ತು ಒಂದು ದಿವಸ ನಾನು ನೋಡೋಕ್ಕೆ ಬಂದಿಲ್ಲ ನೀವು. ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ಮನೆ ಇರು. ನಿನ್ನನ್ನು ಮರ್ತೋತೀರ ನಾವು? ಹಾಂ, ಏನು ಮಾಡ್ತಾಯಿದೀಯಾ ಇವಾಗ? ಇಷ್ಟು ವರ್ಷಗಳಿಗೆ ಬಂದಿದೆಯಲ್ಲ, ಇವಾಗೇನೋ ಜ್ಞಾಪಕ ಬಂದಿದ್ದು ನಾವೆಲ್ಲ ನೀನು? ನಾವು ಅದೇ ಪ್ರಶ್ನೆ ಕೇಳ್ಬೋದಲ್ಲ ನಿನ್ನನ್ನು? ಹಾಂ, ಇಷ್ಟು ವರ್ಷ ಓದೋದು ಅದು ಇದು ಅಂತ ಬ್ಯುಸಿ ಇತ್ತಕ್ಕ, ನನಗೆ ಬರಬೇಕು ಅಂತ ಅನಿಸಿಲ್ಲ. ಇವಾಗ ಯಾಕೋ ನಿಮ್ಮನ್ನೆಲ್ಲ ನೋಡಬೇಕು ಅನಿಸ್ತು, ಅದಕ್ಕೆ ಬಂದ್ಬಿಟ್ಟೆ.
ಲೇ, ಲೇ, ಬಾರೆ, ಮನು ನಿನ್ನ ಮಾತಾಡ್ತೀಯಾ? ಇರು, ಬರ್ತೀನಿ, ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಬರ್ತೀನಿ, ಇರ.
ನಿಮ್ಮ ಅಮ್ಮನೆಲ್ಲ ಚೆನ್ನಾಗವ್ರಾ? ಹ್ಞೂ, ಚೆನ್ನಾಗವ್ರಕ್ಕ. ಮನು, ಮನು, ನನಗೊಂದು ಮಾತಿಲ್ಲ. ಏನು ಸಾವಿತ್ರಮ್ಮ? ಅಲ್ಲಿ ಅವ್ರು ಆರಾಮಾಗಿರ್ತಾರಪ್ಪ, ನೀನು ಇಲ್ಲೇ ಇರೋ, ಯಾಕೋ ಅಲ್ಲಿ ಹೋಗಿದ್ಯಾ? ಹಾಂ, ಅವರಿಬ್ಬರೇ ಇರ್ತಾರಲ್ಲ ಸಾವಿತ್ರಮ್ಮ, ಗಂಡು ಅಂತ ಆಸರೆ ಬೇಕಲ್ಲ. ಏನಾದರೂ ಹೆಚ್ಚು ಕಡಿಮೆ ಆಯಿತು ಇಬ್ಬರೇ ಹೆಂಗಸ್ರವ್ರೆ ಅಂತ, ಅದೆಲ್ಲ ತಿರುಗಿ ನಾನೇ ನೋಡಬೇಕಲ್ಲ ಸಾವಿತ್ರಮ್ಮ.
ತಾತ, ಮನು ಅಣ್ಣ ಬಂದವನೆ, ಬಾ ಬಾ.
ಎಲ್ಲೋ?
ಆಚೆ ಅವನು ನೋಡಕ್ ಹೋಗು ಹೋಗು.
ಏ ಮನು, ಯಾಕೆ ಅಳ್ತಾ ಇರೋದು? ಹಾಂ, ಯಾಕೆ ಅಳ್ತಾ ಇರೋದು? ಅಲ್ಲದ ಅಳ್ಬಾರ್ದು, ಸುಮ್ಮನೆರು. ನಮಗೆ ಆಸರೆ ಆಗಿರ್ಬೇಕಾಗಿರೋದು ನೀವು, ನೀವೇ ಹೆಂಗೆ ಧೈರ್ಯ ಕೆಟ್ಟರೆ ಹೆಂಗೆ? ಅಳ್ಬಾರ್ದು, ಸುಮ್ಮನೆ ಇರಬೇಕು. ಇಷ್ಟು ವರ್ಷಗಳು ಬೇಕಾಯ್ತಾ ತಾತನ ನೋಡಕ್ಕೆ ನಿಂಕ? ಹಾಂ,
ತಾತ, ನನಗೇನೋ ನಾನು ಅನಾಥನೇನೋ ಅಂತ ಅನ್ಸ್ಬಿಟ್ಟೈತೆ ತಾತ.
ನೀನು ಹೆಂಗಯ್ಯ ಅನಾಥನಾತೀಯ? ಹಾಂ, ನೀನು ಹೆಂಗೆ ಅನಾಥನಾತೀಯ? ಹುಚ್ಚು ನನ್ನ ಮಗನೇ, ನೀನು ಅನಾಥನಲ್ಲೋ, ನಾನಿದ್ದೀನಿ, ನಾನಿದ್ದೀನಿ. ನನ್ನ ಉಸಿರಿರೋವರೆಗೂ ನನ್ನ ಮೊಮ್ಮಕ್ಕಳು ಯಾವತ್ತೂ ಅನಾಥರಾಗಕ್ಕೆ ಬಿಡಲ್ಲ, ಬಿಡಲ್ಲ ಅಂದರೆ ಬಿಡಲ್ಲ ನಾನು. ನನ್ನ ಮೊಮ್ಮಕ್ಕಳಿಗೆ ನಾನಿದ್ದೀನಿ.
ಮನು, ಅಳ್ಬೇಡ, ಸುಮ್ಮನೆ. ಯಾಕೆ ಇವಾಗ ನೀನು ಅಳ್ತಾ ಇರೋದು? ಹಾಂ, ಯಾಕೆ ತಾತ ಹಿಂಗೆಲ್ಲ ಮಾಡಿಬಿಟ್ರೆ? ನಮ್ಮನ್ನ ಯಾಕೆ ದೂರ ಕಳ್ಸಿದ್ರಿ ನೀವು?
ಎಲ್ಲ ನಿನ್ನ ಕಣ್ಣು ಮುಂದೆನೇ ನಡೀತಲ್ಲಪ್ಪ, ಎಲ್ಲ ನಿನ್ನ ಕಣ್ಣು ಮುಂದೆನೇ ನಡೀತು. ನಿನ್ನ ಕಣ್ಣಿಗೆ ಮರೆಯಾಗಿ ಏನೂ ನಡೆದಿಲ್ಲ. ನಡೆದಿರೋ ವಿಷಯ ಎಲ್ಲ ನಿನಗೆ ತಿಳಿದು. ಹಾಂ, ನಮ್ಮದೇನಾದರೂ ತಪ್ಪದಾ? ದಾದಾ ನೀನು ಹಿಂಗೆ ತಪ್ಪು ಮಾಡಿದೆ, ನಮ್ಮಪ್ಪನ ಇಂಥ ತಪ್ಪು ಮಾಡಿದ್ನು, ಅಜ್ಜಿ ಇಂಥ ತಪ್ಪು ಮಾಡಿದ್ಲು ಅಂತ ತೋರಿಸು. ಹ್ಞೂ, ಬೇಡ ಇಲ್ಲಿ ಓದೋದು ಹಾಸ್ಟ್ಲಿಗೆ ಕಳ್ಸೋಣ ಅಂತಂದ್ಲು. ಸರಿ, ಅದಕ್ಕೂ ಒಪ್ಕೊಂಡ್ರಿ. ನಮ್ಮಮ್ಮನೇನೋ ಬಚ್ಚಲ ಕಾಲು ಜಾರಿ ಬಿದ್ದೋಗೋಳೆ, ನಾನು ಊರಿಗೆ ಹೋಗ್ಬೇಕು ಅಂತಂದ್ಲು. ತಿಂಗ್ಳಾನ್ಗಟ್ಲೆ ಅಲ್ಲೇ ಇದ್ಲು. ಬಾಮ್ಮ ಬಾಮ್ಮ ಅಂದರೂ ಬರಿಲ್ಲ. ಲಾಸ್ಟ್ಗೆ ಅವರಷ್ಟಕ್ಕೆ ಅವರೇ ಡೈವರ್ಸ್ ನೋಟಿಸ್ ಕಳಿಸಿದ್ರು. ಮಗು ಹೆಂಗವನೋ ಏನೋ ನೋಡ್ಕೊಂಬೋಗೋ ಶಿವ ಅಂತ ಕಳಿಸಿದ್ರೆ ನಿನ್ನೆ ನಾವು ಕರ್ಕೊಂಡು ಊರು ಕೊಟ್ಟೋಗಿದ್ಲು. ನಾವು ಇನ್ನೇನು ಮಾಡೋಣಪ್ಪ, ನಾವು ಇನ್ನೇನು ಮಾಡೋಣ ಹೇಳು? ಹಾಂ, ಎಲ್ಲ ನಿನ್ನ ಕಣ್ಣು ಮುಂದೆನೇ ಅದೆಲ್ಲ. ಅಳ್ಬಾರ್ದು, ಧೈರ್ಯವಾಗಿರ್ಬೇಕು ನೀನು. ಎಲ್ಲ ಅಪ್ಪ ಲೇ ಮನುವ, ಎಲ್ಲಮ್ಮ ಯಾಕೆ ಅಳೋದು ನೀನು? ನಾನಿದ್ದೀನಲ್ಲ, ನಾನಿರೋ ಅವರ್ಗೂ ನನ್ನ ಮೊಮ್ಮಕ್ಳು ಯಾರೂ ಅನಾಥರಲ್ಲ, ಈ ಪ್ರಾಣ ಇರೋವರ್ಗೂ. ಅಳೋದೆ ಅಕ್ಕ, ಅಳ್ಬಾರ್ದು, ನಿಲ್ಸು, ಕಣ್ಣೀರು ನಿಲ್ಸು. ಹಾಂ, ಇಷ್ಟು ವರ್ಷಕ್ಕೆ ಬಂದಿದೆಯಲ್ಲ ನೀನು, ಎಷ್ಟು ಉದ್ದ ಆಗಿದೆಯಾ? ಹಾಂ, ಏನಪ್ಪ ಇವರೆಲ್ಲ ಸತ್ತವ್ರೋ ಬದುಕೋರೋ ಅಂತ ನೋಡಕ್ಕೆ ಬಂದ ನೀನು? ಏಯ್ ಲೆಕ್ಕಳ್ಳ, ನೋಡಕ್ಕೆ ಬಂದಿದ್ದಾ?
ತಾತ, ನಂಗೆ ಗೌರ್ಮೆಂಟ್ ಕಾಲೇಜಿಗೆ ಲೆಕ್ಚರರ್ ಆಗಿ ಕೆಲಸ ಸಿಕ್ಕದೆ.
ನೋಡ್ದಾ ಕಳ್ಳನ ಮಗನ? ನೋಡ್ದಾ ಸಾವಿತ್ರಮ್ಮ, ಚೈತನ್ಯ? ಹಾಂ, ಖುಷಿ ಪಡೋ ವಿಷಯನ ಇದಾಕ ಇಷ್ಟು ನೋವಾಗಿ ಹೇಳ್ತಾ ಇರೋದು ನೀನು?
ಅವ್ರು ಹತ್ತು ಲಕ್ಷ ಕೊಡಬೇಕು ಅಂತ ಅವ್ರೆ. ಹತ್ತು ಲಕ್ಷ ಕೊಟ್ಟರೆ ನಿಂಗೆ ಕೆಲಸ ಕೊಡ್ತೀನಿ ಅಂತ ಅವ್ರೆ.
ಏ ಹತ್ತಲ್ಲ ಐವತ್ತಾಗಲಿ ಕೂಡ ನಡಿಯಯ್ಯ ನೀನು. ಹತ್ತಲ್ಲ ಐವತ್ತಾಗಲಿ ನಾನಿದ್ದೀನ, ನಾನು ಕೊಡ್ತೀನಿ. ನನ್ನ ಮೊಮ್ಮಗನ ಕೆಲ್ಸಕ್ಕೆ ಸೇರಬೇಕು ಅಂತಂದರೆ ನಾನು ದುಡ್ಡು ಕೊಡಲ್ಲ ಅಂತೀನ? ಹತ್ತಲ್ಲ ಐವತ್ತಾಗಲಿ ನಡಿ ನಡಿ, ಎತ್ಕೊಂಡು ಹೋಗಿ ಅಂತೆ.
ತಾತ, ಯಾಕೆ ತಾತ ನಿಂಗೆ ಇಷ್ಟು ಒಳ್ಳೆ ಗುಣ? ಎಂಥ ಶತ್ರುಗಳಿಗೂ ಸಹಾಯ ಮಾಡ್ತೀಯಲ್ಲ ತಾತ.
ಅಯ್ಯೋ, ಇದೊಳ್ಳೆ ಲೆಕ್ಕಾಚಾರ ಆಯ್ತಲ್ಲ. ನಾನು ಮೊಮ್ಮಗನಿಗೆ ನಾನು ಸಹಾಯ ಮಾಡ್ತೀರ, ಯಾರ ಬೇರೆಯವ್ರು ಸಹಾಯ ಮಾಡ್ತಾರೆ? ಯಾರ ಶತ್ರುಗಳು? ನೀನು ನನ್ನ ಶತ್ರುನಾ? ಹಾಂ ನೋಡಪ್ಪ, ನಾವು ಅನ್ಕೊಂತೀರಷ್ಟೇ, ಓ ಅವ್ರಿಗೆ ದುರಾಂಕಾರ ಜಾಸ್ತಿಯಾಗಿ ಹಂಗಾಯ್ತು ಹಿಂಗಾಯ್ತು ಅಂತ. ಆ ಭಗವಂತ ನಮ್ಮ ಮನೆನಾಗ ಬರೆದು ಕಳಿಸಿರ್ತಾನೆ ಹಿಂಗೇ ಆಗಬೇಕು ಅಂತ. ನಾವು ಅದನ್ನೇನೂ ಮಾಡೋಕ್ಕಾಗಲ್ಲ. ಆಡ್ಸೋನು ಅವನು, ಆಡೋ ಬೊಂಬೆಗಳು ನಾವು. ಹ್ಞೂ ಆಯಿತಾ? ಅದನ್ನೆಲ್ಲ ಮನ್ಸಾಗಿ ಇಕ್ಕೊಂಬೇಡ ನೀನು. ಹತ್ತಲ್ಲ ಐವತ್ತು ಕೇಳಿ ಎತ್ಕೊಂಡೋಗಿ ಕೊಟ್ಬಿಟ್ಟು ಕೆಲ್ಸಕ್ಕೆ ಸೇರ್ಕ ನೀನು. ಹಂಗಾದ್ರೆ ಕಳ್ಳನ ಮಗನ್ ನೀನು ಕಾಸ್ಕ ಬಂದಿರೋದು? ಕಿಲಾಡಿ ನೀನು, ಕಾಸು ಬೇಕಾಗಿತ್ತು ಅದಕ್ಕೆ ಬಂದಿದ್ಯಾ?
ಹಂಗೇನಿಲ್ಲ ತಾತ, ಹಂಗೇನಿಲ್ಲ, ನೋಡಬೇಕು ಅಂತ ಸುಮಾರು ಸತಿ ಅನಿಸ್ತಾ ಇತ್ತು. ಈ ಓದೋದು ಅದು ಇದೆಲ್ಲ ಇತ್ತಲ್ಲ, ಅದಕ್ಕೆ ಬರೋಕ್ಕಾಗಿಲ್ಲ. ನಿನ್ನೆ ಕೆಲಸದ ಲೆಟ್ರ್ ಬಂತು, ಹೋದೆ. ಅವ್ರು ಹಂಗಂತಂದ್ರು, ಅದಕ್ಕೆ ನಾನು ಇಲ್ಲಿಗೆ ಬಂದೆ ತಾತ.
ಹೆಂಗೋ ನಮ್ಮನ್ನು ನೋಡಕ್ಕೆ ಬಂದಲ್ಲ ಯಾವುದೋ ಒಂದು ನೆಪ ಇದ್ದಾಗ ಅಷ್ಟೇ ಸಾಕು ನಂಗೆ, ಅದೇ ಸಂತೋಷ. ನಡೆಯಮ್ಮ, ಒಬ್ಬಟ್ಟು ಮಾಡಿ ನಡೆಯಮ್ಮ, ಮಗು ಅಪರೂಪಕ್ಕೆ ಬಂದವನೇ.
ಹ್ಞೂ ಮವ, ಮಾಡ್ತೀನಿ.
ನಡಪ್ಪ, ಊಟ ತಿನ್ಬಿಟ್ಟು ಕಾಸು ಎತ್ಕೊಂಡು ನಾಳೆ ಹೋಗಿ ಅಂತೆ. ಇಲ್ಲೇ ಇದ್ಬಿಡಪ್ಪ ಇವ್ರ ಜೊತೆಗೆಲ್ಲನೂ.
ಅಲ್ಲಿ ಅಮ್ಮನ್ನೆಲ್ಲ ನೋಡ್ಕೊಳೋರು ಯಾರು ತಾತ?
ಹ್ಞೂ, ಅದು ಒಂದು ಬಾಧೆ, ಇಬ್ಬರೇ ಹೆಂಗಸರು, ಆ ಕಡೆ ಬೇರೆ ಸರಿ ಇಲ್ಲ ಜನ. ಹ್ಞೂ ಆಯಿತು, ನಡಿ ನಡಿ ಒಳಗೆ ನಡಿ.
ಮುಂದುವರಿಯುವುದು.